Hi, Aartha Studios ನಲ್ಲಿ ಇವತ್ತು ಪ್ಲಾಜೋಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀನಿ. ಬಟ್ಟೆನ ಮಾಡಿಸಿರೋದು ಲಿವಾ Fabric ನಲ್ಲೇ ಇರುವಂತ ಬಟ್ಟೆನಲ್ಲಿ ಪ್ಲಾಜೋಸ್ ಎಲ್ಲ ತರಿಸಿದ್ದೀನಿ. ಅಂಡ್ ಸೈಜ್ ಅವೈಲೇಬಲ್ ಇರೋದು X L. So M L X L ಅವರು ಆರಾಮಾಗಿ ಈ ಪ್ಲಾಜೋಸ್ನ ವೇರ್ ಮಾಡ್ಬೋದು. ಸೊ ನೀವು ಓಪನ್ ಮಾಡಿ ನೋಡಿದ್ರೆ ಈ ತರ ಮೇಲೆ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಕೆಳಗಡೆ ಫುಲ್ ಅಗ್ಲಕ್ಕೂ ಬರುತ್ತೆ. ಸೊ ಈ ತರ ಬರುತ್ತೆ ನಿಮಗೆ ಪ್ಲಾಜೋಸ್. ಸೊ ನಿಮ್ಗೆ ಎಕ್ಸಾಕ್ಟ್ ಆಗಿ ಲುಕ್ ಹೇಗ್ ಬರುತ್ತೆ ಅಂತ ಗೊತ್ತಾಗಬೇಕು ಅಂತ ಇದ್ರೆ ಇವತ್ತು ಒಂದು ಬ್ಲ್ಯಾಕ್ ಕಲರ್ ಪ್ಲಾಜೋ ಸೇಮ್ ನಾನು ವೇರ್ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೆಳಗಡೆ ತುಂಬಾನೇ ಅಗ್ಲಕ್ಕೆ ಬರುತ್ತೆ. ಸೊ ಈ ತರ ಇದೆ, ಕಂಫರ್ಟಬಲ್ ಆಗು ಇದೆ. ಸೊ ಎಕ್ಸೆಲ್ ವರ್ಗೂ ಆರಾಮಾಗಿ ಇದನ್ನ ವೇರ್ ಮಾಡ್ಬೋದು. ತುಂಬಾ ಜನ ಎಕ್ಸೆಲ್ ನಲ್ಲಿ ಪ್ಯಾಂಟ್ಸ್ ನ ಕೇಳ್ತಾ ಇದ್ರಿ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದೊಂದೇ ಕಲರ್ಗಳನ್ನ ತೋರಿಸ್ತಾ ಹೋಗ್ತೀನಿ. Cost three fifty rupees free shipping ಇರುತ್ತೆ. ಸೊ ಫಸ್ಟ್ ಕಲರ್ ಈ ತರ ಪರ್ಪಲಿಶ್ ವೈನ್ ನಲ್ಲಿ ಇದೆ. ಸೊ ನೆಕ್ಸ್ಟ್ ಇರುವಂತ ಕಲರ್ ಕ್ರೀಮ್ ಕಲರ್ ಅಥವಾ ಸ್ಕಿನ್ ಕಲರ್ ಬರುತ್ತಲ್ಲ ಆ ತರದ್ರಲ್ಲಿ. ಐವರಿ ಕಲರ್ ಅಂದ್ರೆ ಲೈಟ್ ಕ್ರೀಮ್ ತರ ಬರುತ್ತೆ, ಫುಲ್ ವೈಟ್ ಅಲ್ಲ ಇದು. ಇದಾದ್ಮೇಲೆ ರೆಡ್ ಕಲರ್, ಇದೊಂದು ಸ್ವಲ್ಪ ಡಾರ್ಕ್ ಕ್ರೀಮ್, ಬ್ಲ್ಯಾಕ್, ಹಾಗೆ ಫಸ್ಟ್ ತೋರಿಸಿದ್ನಲ್ಲ ಪರ್ಪಲಿಶ್ ವೈನ್ ಕಲರ್ ಅದು, ಮೆಜೆಂಟಾ ಪಿಂಕ್, ವೈಟ್, ಹಾಗೆ ಮೆರೂನ್ ಕಲರ್. ಇಷ್ಟು ಕಲರ್ಸ್ ಅವೈಲೇಬಲ್ ಇದೆ. ಫ್ರೀ ಸೈಜ್, ಮ್ಯಾಕ್ಸಿಮಮ್ ಸೈಜ್ ಹಾಕೊಳ್ಳೋಕ್ಕಾಗೋದು ಎಕ್ಸೆಲ್, ಎಂ ಎಲ್ ಎಕ್ಸೆಲ್ಗೆ ಮಾತ್ರನೇ ಪ್ಲಾಜೋಸ್ನ ತರಿಸಿರೋದು. Cost three fifty rupees free shipping ಇರುತ್ತೆ. ಅಂಡ್ Fabric ತುಂಬಾ ಚೆನ್ನಾಗಿದೆ, ಶ್ರಿಂಕ್ ಆಗೋ ಥರ Fabric ಅಲ್ಲ. ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ಕೆಳಗಡೆ ಕೊಟ್ಟಿರೋ ಅಂತ ನಮ್ಮ WhatsApp ನಂಬರ್ಗೆ ಅದ್ರ ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಸಾಕಷ್ಟು ಕಲೆಕ್ಷನ್ಸ್ ಒಂದಿಗೆ ಮತ್ತೆ ನಿಮ್ಮೆಲ್ಲರನ್ನೂ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ಶಾಪಿಂಗ್.